ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಕುಂಟಾನುಕುಂಟೆ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ತಮಗೆ ಒಬ್ಬರ ವಿಶಿಷ್ಟವಾದಂಥ ರೈತರನ್ನು ಪರಿಚಯ ಮಾಡಿಸ್ತೀನಿ. ಏನಪ್ಪ ಇವರಲ್ಲಿ ವಿಶಿಷ್ಟತೆ ಅಂತ ಹೇಳಿದರೆ, ಇಲ್ಲಿ ದಂಪತಿಗಳಿಬ್ಬರು ರಿಟೈರ್ಡ್ ಅಫಿಷಿಯಲ್, ಯಜಮಾನರು ಬಂದು ರಿಟೈರ್ಡ್ ರೆವಿನ್ಯೂ ಆಫೀಸರ್, ಅವರ ಶ್ರೀಮತಿಯವರು ಬಂದು ರಿಟೈರ್ಡ್ ಹಾಸ್ಟೆಲ್ ಸೂಪ್ರಿಡೆಂಟು. ಇವರ ಮಕ್ಕಳಲ್ಲಿ ಇನ್ನೇನು ವಿಶೇಷತೆ ಅಂತ ಹೇಳಿದರೆ ಮತ್ತಷ್ಟು ವಿಶೇಷತೆ ಇದೆ. ಮಗಳು ಬಂದು ಡಾಕ್ಟ್ರ್ ಆಗಿದ್ದಾರೆ, ಮಗ ಬಂದು IAS ಅಧಿಕಾರಿ, ಸೊಸೆ ಬಂದು IAS ಅಧಿಕಾರಿ. ಇಂಥ ಒಂದು ಉನ್ನತ ವ್ಯಾಸಂಗ ಮತ್ತು ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಕುಟುಂಬದವರು ಸಾಮಾನ್ಯ ರೈತರಂತೆ ಬಂದು ಒಂದು ಸಾವಯವ ಕೃಷಿಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದು ನಮಗೆಲ್ಲರೂ ಹೆಮ್ಮೆಯ ವಿಚಾರ. ಅವರನ್ನು ಭೇಟಿ ಮಾಡೋಣ ಬನ್ನಿ ಸ್ನೇಹಿತರೆ.
ಸರ್, ತಮ್ಮ ಹೆಸರೇ ಹೇಳಿಲ್ಲ ತಾವು.
ಸೋಮರಾಜು ಅಂತ sir.
Somaraj, Retired revenue inspector.
Somaraju, retired revenue inspector. ಹಾಂ, ನೇಟಿವ್ ದೇವಲಾಪುರನೇ, ನಮ್ಮ ಸ್ವಂತ ಊರು ದೇವಲಾಪುರನೇ ಸರ್.
ಸರಿ. ಹಾಂ, ಸ್ವಂತ ಊರು ದೇವಲಾಪುರನೇ. ಹಾಂ, ಇದು ಯಾವ ಗ್ರಾಮದಲ್ಲಿ ಸರ್ ನೀವು ವ್ಯವಸಾಯ ಮಾಡ್ತೀರಿ?
ಇದು ಕುಂಟಾನ್ಕೊಪ್ಲು
ಹಾಂ, ಗುಂಟಾರ್ ಕೊಪ್ಪಲು. ಸರ್ ಹೇಳಿ.
ಸರ್. ಈ ನಮ್ಮ ಮಿಸ್ಸಸ್ಸು ಇವರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಆ ಕಡೆ ತಿರ್ಕ ಹಾಸ್ಟೆಲ್ ಸೂಪ್ರೆಂಟ್ ಆಗಿ ಕೆಲಸ ಮಾಡ್ತಾ ಇದ್ಲು.
ಹಾಂ ಮೇಡಮ್ ಅವರೇ. ಹಾಂ, ಓ
ಈಗ 10 ಇಯರ್ಸ್ ಆಯ್ತು ರಿಟೈರ್ಡ್ ಆಗಿ.
ಓ ಹೌದಾ?
ಅವರು ಸೇರ್ಕೊಂಡು hostel superintendent, college hostel superintendent ಅಲ್ಲ, ಹಾಸ್ಟೆಲ್ ಸೂಪ್ರೆಂಟು.
ಹಾಸ್ಟೆಲ್ ಸೂಪರಿಂಟೆಂಡೆಂಟ್ ಆಗಿದ್ರ ಸರ್? ಇಲ್ಲ, ಹಾಸನದಲ್ಲಿ ರಿಟೈರ್ಡ್ ಆಗಿದ್ದು ಹಾಸನದಲ್ಲ? ಹಾಸ್ಟ್ಲು.
ಹಾಂ, ಗರ್ಲ್ಸ್ ಹಾಸ್ಟೆಲ್ ಸೂಪ್ರೆಂಟ್ ಆಗಿದ್ಲು.
ಹಾಂ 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 ಹಾಂ
ಮತ್ತೆ ಈಗ 10 ಇಯರ್ಸ್ ಆಯ್ತು ಅವರು ರಿಟೈರ್ಡ್ ಆಗಿ.
ಹಾಂ ಹಾಂ.
10 ಇಯರ್ಸ್ ಇಂದ ನಾವು ಈಗ 8 ವರ್ಷದಿಂದ ಇದು ಸಾವಯವ ಕೃಷಿ ಮಾಡ್ತೀವಿ.
ನೀವು ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ನಾನು 17ನೇ ವರ್ಷ ಸರ್.
17 ವರ್ಷ ಆಯ್ತು.
ಹಾ,
ಒಟ್ಟಲ್ಲಿ ಇಬ್ರು ರಿಟೈರ್ಡ್ ಆದ್ಮೇಲೆ ಅಫಿಷಿಯಲ್ಸ್ಗಳು, ರಿಟೈರ್ಡ್ ಅಫಿಷಿಯಲ್ಸ್ ಬಂದು ವ್ಯವಸಾಯ ಮಾಡ್ತಾ ಇದ್ದೀರಿ.
ವ್ಯವಸಾಯ ಮಾಡ್ತಾ ಇದೀವಿ ಸರ್. ಈಗ ಸಾವಯವ ಕೃಷಿ ಮಾಡ್ತಾ ಇದೀವಿ.
ಹಾ, ಸಾವಯವ ಕೃಷಿ ಮಾಡ್ತಾ ಇದ್ದೀರಿ.
ಹಾ,
ಈ ಹಸುಗಳೆಲ್ಲ ತಗೊಂಡಿದ್ದೀರಲ್ಲ ಸರ್ ಇದು?
ಇದು ಮಲ್ನಾಡ್ ಗಿಡ್ಡ ಅಂತ ಸರ್.
ಹಾ
ಇದು 1.5 ಲೀಟರ್ ಹಾಲು ಕೊಡ್ತದೆ.
ಹಾ ಹಾ.
ಶ್ರೇಷ್ಠವಾದಂತ ಹಾಲು ಮಲ್ನಾಡ್ ಗಿಡ್ಡ, ಶ್ರೇಷ್ಠವಾದಂತ ಹಾಲು.
ಮಲ್ನಾಡ್ ಗಿಡ್ಡ. ಹ್ಮ್. ಹಾ.
ಮಕ್ಕಳಿಗೆ ಈ ಹಾಲು ಕುಡಿಸಿದ್ರೆ ಬುದ್ಧಿವಂತ ಆಗ್ತಾರೆ.
ಹ್ಮ್
ಮತ್ತೆ ಈ ಬೆಣ್ಣೆ, ತುಪ್ಪ, ಮೊಸರು ಇದೆಲ್ಲ ಸಣ್ಣ ಮಕ್ಕಳಿಂದ ಕೊಟ್ಕೊಂಡ್ಬಂದು ಇದು ಒಳ್ಳೆ ತೃಪ್ತಿಕರವಾದಂತ ಆಹಾರ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವರ ಜೀವನಾಂಶ ಇದು ಬೆಳವಣಿಗೆನೂ ಚೆನ್ನಾಗಿ ಬೆಳವಣಿಗೆ ಆಗ್ತಾರೆ ಸರ್.
ಹ್ಮ್. ಮತ್ತೆ ಇದ್ರ ಮೇನ್ ಆಗಿ ನೀವು ತಗೊಂಡಿದ್ದೇನು ಜೀವಾಮೃತಕ್ಕೋಸ್ಕರ ತಗೊಂಡ್ರ?
ಜೀವಾಮೃತ ಮತ್ತು ಹಾಲು ಮೊಸರು, ಹಾ, ಎರಡಕ್ಕೂ
ಹಾಲು ಮೊಸರು. ಹಂಗಿದ್ರೆ ಒಂದೇ ಸಾಕಾಗಿತ್ತಲ್ವೇ?
ಸರ್. ಒಂದು ಅಂದ್ರೆ ನಾವು ತಂದಿದ್ದು ಒಂದೊಂದೇ, ಇದೊಂದು ತಂದ್ವಿ, ಅದೊಂದು ತಂದ್ವಿ, ಇನ್ನು ಬಾಕಿ ಎಲ್ಲ ನಮ್ಮಲ್ಲಿ ಉಟ್ಕೊಂಡಿರುವು, ಯಾವ ಕೊಟ್ಟಿಲ್ಲ.
ಹ್ಮ್. ಹಾ. ಓ, ಉಟ್ಕೊಂಡಿರವಾ? ಹಾ ಹಾ ಹಾ.
ಅದು ಬನ್ನಿ.
ಒಟ್ಟು ಎಷ್ಟಿದೆ ಸರ್ ಈಗ ಹಸುಗಳು ನಿಮ್ಮಲ್ಲಿ?
8 ಸರ್ ಒಟ್ಟು.
ಒಟ್ಟು 8.
2 ಕರುಗಳು, ಇವು ದನಗಳು.
ಇದು ಬಂದು ಈಗ ಮಲ್ನಾಡು ಗಿಡ್ಡ ನೀವು ಹೇಳಿದ್ದು,
ಇದು ಗಿರ್ರ ಅಂತ, ಇದು ಗಿರ್ರು ಸರ್, ಅದು ಮಲ್ನಾಡ್ ಗಿಡ್ಡ.
ಅದು ಮಲ್ನಾಡು ಗಿಡ್ಡ, ಗಿರ್ರಸು ಇದು.
ಇದು ಗಿರ್ರು. ಇದು 3-4ನೇ ವರ್ಷದಲ್ಲಿ ತಂದೆ ಇದನ್ನ.
ಹಾ ಹಾ
ಆಗ ನಾನು ಸೀಮೆ ಹಸ್ಗಳೇ ಕಟ್ತಾ ಇದ್ದೆ, ಯಾವುದು HF ಜರ್ಸಿನ.
ಹಾ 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 ಹಾ
ಆಮೇಲೆ ಇದು ಸರಿ ಇಲ್ಲ ಅಂತೇಳಿ ತಿಳ್ಕೊಂಡಾದ್ಮೇಲೆ ಇನ್ನು ಗಿರ್ ತಂದೆ.
ಹ್ಮ್ ಹಾ ಹಾ ಹಾ
ಆ ಗಿರ್ ತಂದಾದ್ಮೇಲೆ ಅದೊಂದು ಹುಡ್ತು.
ಹಾ
ನಾವು ತಂದಿದ್ದು ಒಂದೊಂದೇ.
ಹಾ ಹಾ ಹಾ.
ಇದು ಸಾಯಿವಾಲ್ ಸರ್,
ಯಾವ್ದು ಸರ್ ಇದು?
ಸಾಯಿವಾಲ್.
ಸಾಯಿವಾಲ್ ಅಂತಲ ಇದು?
ಸಾಯಿವಾಲ್ ಅಂತ.
ಹಾ ಹಾ
ಇದು ಹಾಲು ಉತ್ಕೃಷ್ಟವಾಗಿ ಕೊಡ್ತದೆ, ಮತ್ತೆ ಒಳ್ಳೆ ಬೆಳವಣಿಗೆ ದನ.
ಹಾ ಹಾ.
ಸುಮ್ಮನೆ
ಬನ್ನಿ ಅಲ್ಲಿ ಬಂದು ತೋರಿಸಿ ಯಾವ್ಯಾವ್ದು ಏನು ಅಂತೇಳಿ.
ಇದು ಸಾಯಿವಾಲ್ ಸರ್.
ಸಾಯಿವಾಲು.
ಹಾ
ಎಷ್ಟು ವರ್ಷ ಆಯ್ತು ಸರ್ ತಂದು?
ಸರ್, ಇದು ಅದು ಹೋಟೆಲ್ ಹುಟ್ಟಿದ್ದೆ, ಅದೇ ತಂದಿದ್ದು, ಅದು ಅದೆರಡೇ ತಂದಿದ್ದು ನಾನು. ಇನ್ನು ಬಾಕಿ ಆರೆಲ್ಲ ನನ್ನ ಮನೇಲಿ ಹುಟ್ಟುತ್ತವೆ, ಯಾವ ಕೊಟ್ಟಿಲ್ಲ ಇನ್ನುವೆ.
ಹಾ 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 ಹಾ. ಆ ಲಾಸ್ಟು ಆ ಚಿಕ್ಕದು ಬಂದು
ಅದು ಚಿಕ್ಕದು ಬಂದು ಗಿರ್ರು, ಅದು ಒಂದು ವರ್ಷ 8 ತಿಂಗಳು.
ಗಿರ್ರು ಇದು ಸಹ. ಹಾ ಹಾ ಹಾ.
ಇಲ್ಲಿ ಇದು 1 ವರ್ಷ 8 ತಿಂಗಳು ಇದುವೆ.
ಇದು 1 ವರ್ಷ 8 ತಿಂಗಳು.
ಹಾ, ಇದು ಮಲ್ನಾಡ್ ಗಿಡ್ಡ.
ಮಲೆನಾಡು ಗಿಡ್ಡ.
ಆ ಇನ್ನೊಂದು ಓರಿ ಅದೇ, ಅದು ಮಲ್ನಾಡ್ ಗಿಡ್ಡನೇ.
ಹ್ಮ್.
ಅದು
ಇದು ಸಾಯಿವಾಲ್, ಇದು ಸೆಂಟ್ರಲ್ ಇರೋದು.
ಸೆಂಟ್ರಲ್ ಸಾಯಿಬಾಲ್ ಸರ್ ಇದು.
ಹಾ ಹಾ ಹಾ. ಸರ್ ತಮ್ಮ ಮಕ್ಕಳೆಲ್ಲ ಏನ್ ಮಾಡ್ತಾ ಇದಾರೆ ಸರ್?
ಸರ್ ಒಬ್ಬ ಮಗಳು ಹಿರಿಯವಳು ಡೆಂಟಲ್ ಡಾಕ್ಟ್ರು.
ಹಾ, Dental doctor.
ಅವಳಿಂದ ಹುಟ್ಟೋನು IAS ಮಾಡ್ಕೊಂಡು ಈಗ ಎಲೆಕ್ಷನ್ ಕಮಿಷನ್ ತೆಲಂಗಾಣ.
ಹಾ ಹಾ ಹಾ
ಅವನ ಹೆಂಡತಿ DC ಇದರಲ್ಲಿ ತೆಲಂಗಾಣ ಸ್ಟೇಟಲ್ಲೇ.
ಹಾ ಹಾ
ಮತ್ತೆ ಇನ್ನೊಬ್ಬ ಮಗ ಆಲ್ರೆಡಿ ಜಾಯಿನ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ, ಅವನು ತೀರೋದ, ಕೊರೋನಾದಲ್ಲಿ ತೀರೋದ.
ಹ್ಮ್ ಹಾ
ಅವನ ಕೆಲಸ ಅವನ ಹೆಂಡತಿಗೆ ಕೊಟ್ಟಿದ್ದಾರೆ.
ಹಾ ಹಾ ಹೌದಾ ಸರ್?
ಅವನ ಮಗಳ ಗಂಡ ಇಂಜಿನಿಯರು,
ಹಾಂ, ಮಗಳು ಡಾಕ್ಟ್ರು, dental doctor, ಮಗ ಎಲೆಕ್ಷನ್ ಕಮಿಷನರು,
dental doctor, election commissioner,
ಸೊಸೆ ಬಂದು DC IAS.
DC, IAS,
ಏನು ಸರ್
Mehboob Nagar,
ಎಲ್ಲ ಆಂಧ್ರದಲ್ಲೇ ಇದ್ದಾರಾ?
ತೆಲಂಗಾಣದಲ್ಲೇ ಇರೋದು.
ತೆಲಂಗಾಣದಲ್ಲೇ ಇದ್ದಾರೆ.
ತೆಲಂಗಾಣ ಮೆಹಬೂಬ್ ನಗರ, ಮೆಹಬೂಬ್ ನಗರ
ಅಂದರೆ ಮಗ ಸೊಸೆ ಎಲ್ಲ ಅಲ್ಲೇ ಇದ್ದಾರೆ.
ಅಲ್ಲೇ ಇದ್ದಾರೆ.
ಹಾಂ ಸರ್, ಇಷ್ಟು ದೊಡ್ಡ ಹುದ್ದೆನಲ್ಲಿ ಇದ್ಕೊಂಡು ಮಕ್ಕಳು ತಾವು ಸ್ವತಃ ಅಫಿಷಿಯಲ್ ಆಗಿ ಈಗ ಸಾಮಾನ್ಯ ರೈತರಂತೆ ನೀವು ಹಳ್ಳಿಯಲ್ಲಿ ಇರೋದು ನೋಡಿದ್ರೆ ಆದರ್ಶ ಪ್ರಾಯರಾಗಿದ್ದೀರಿ ಸರ್ ಹಳ್ಳಿ ಜನಗಳಿಗೆ ಮತ್ತೆ ರೈತರಿಗೆ ತಾವು.
ನಾನು ಡಿಪಾರ್ಟ್ಮೆಂಟ್ ಇದ್ದಾಗಲೂ ವ್ಯವಸಾಯದ ಮೇಲೆ ಕಾಂಕ್ಷೆ ಇತ್ತು ಸರ್.
ಹಾ ಹಾ
ಇದರಿಂದ ನಾನು ಏನ್ ಮಾಡಿದ್ವಿ, ವ್ಯವಸಾಯನ ಮಾಡ್ಕೊಂಡು ಹೋಗುವ ಅಂದ್ಬಿಟ್ಟು ನಮ್ದು 2.5 ಎಕರೆ ಇತ್ತಲ್ಲ, ಅದ್ರ ಜೊತೆಗೆ 4.5 ಎಕರೆ ತಗೊಂಡು ವ್ಯವಸಾಯ ಮಾಡೋಕೆ ಶುರು ಮಾಡಿದ್ವಿ.
ಹಾ ಹಾ ಹಾ. ಓ ಸರಿ ಸರಿ ಸರ್.
ಯಜಮಾನ್ರೆ, ಕೆಳಗಡೆ 2.5 ಎಕರೆ ಪ್ಲಾಟು ಅಂದ್ರೆ ಇದು ಎಷ್ಟು ಎಕರೆ ಪ್ಲಾಟ್ ಇದು?
ಹಾ, ಇದು ಒಟ್ಟು 4 ಎಕರೆ ಪ್ಲಾಟ್ ಈಗ ಮನೆ ತನಕ.
ಆ ಮನೆ ತನಕನೂ 4.5 ಎಕರೆ ಪ್ಲಾಟ್ ಆಯ್ತು.
4.5 ಎಕರೆ. ಇದು 1.5 ಎಕರೆ.
ಇದು 1.5 ಎಕರೆ.
ಹಾ,
ಹಂಗಾರೆ ಒಟ್ಟೆಲ್ಲ ಪ್ಲಾಟ್ ಎಷ್ಟಿದೆ?
7 ಎಕರೆ ಇದೆ.
7 ಎಕರೆ ಇದೆ. ಈ ಪ್ಲಾಟಲ್ಲಿ ಏನೇನು ಹಾಕಿದ್ದೀರಿ?
ಈಗ ಜಮೀನಲ್ಲಿ ಹಾಕಿದ್ದೀನಿ, ಅಲಸಂದೆ ಹಾಕಿದ್ದೀನಿ, ಹಸಿರು ಕಾಳು ಹಾಕಿದ್ದೀನಿ, ಅಲ್ಲಿಂದ ಉದ್ದ ಹಾಕಿದ್ದೀನಿ, ಮುಸ್ಕುಂಜೋಳ ಹಾಕಿದ್ದೀನಿ ದನಗಳ ಮೇವಿಗೆ.
ಜಮ್ನೇರಳೆ. ಹಾಂ ಹಾಂ ಹ್ಞೂ ದನಗಳ ಮೇವಿಗೆ. ಈಗ ಅಲಸಂದೆ ಎಲ್ಲ ಉಳಿಸ್ಬಿಡ್ತೀರಾ, ಹಿಂಗೆ ಬಿಟ್ಬಿಡ್ತೀರಾ?
ಇಲ್ಲ, ಉಳಿಸ್ಬೇಕಾಗತ್ತೆ ಸರ್, ಉಳಿಸ್ತೀನಿ.
ಯಾಕೆ ಭೂಮಿ ಒಳಗೆ ಸೇರಿಸ್ಬಿಡ್ತೀರಾ, ಏನ್ ಗೊಬ್ಬರ ಆಗುತ್ತೆ ಅಂತ?
ಹಾ, ಗೊಬ್ಬರ ಆಗುತ್ತೆ ಅಂತ ಎಲ್ಲ ರೋಟ್ರಿ ಹೊಡಿಸ್ಬಿಡ್ತೀನಿ.
ಇದು ಜಮ್ನೇರಳೆನಾ ಸರ್ ಇದು?
ಹಾ, ಇದು ಜಮೀನಲ್ಲೇ ಸರ್.
ಎಷ್ಟಿದೆ ಸರ್ ಜಮ್ನೇರಳೆ ಇದು?
ಒಂದು 60 ಗಿಡ ಇದೆ ಸರ್.
60 ಜಮ್ನೇರಳೆ ಸಸಿಗಳಿದೆಯಾ?
ಹಾ
ಎಲ್ಲಿಂದ ತಂದ್ರೆ?
ಸರ್, ಇದು ಬಾಂಬೆಯಿಂದ ತಂದು ಕೊಟ್ಟದ್ದು.
ಬಾಂಬೆಯಿಂದ.
ಹಾ
ಹಾಂ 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 ಬಾಂಬೆಯಿಂದ ತರಿಸಿದಿರಾ ಸರ್? ಎಷ್ಟು ವರ್ಷದಲ್ಲಿ ತರಿಸಿದ್ರಿ ಸರ್?
ಸರ್, ಇದು 2 ವರ್ಷ ಸೆಪ್ಟೆಂಬರ್ಗೆ.
ಹಾಂ
ಸೆಪ್ಟೆಂಬರ್ ಸೊಸಿ ಬಂದು ಅಕ್ಟೋಬರಲ್ಲಿ ನಡೆಸ್ತಿ.
ಹಾಂ ಹಾಂ 2 ವರ್ಷ ಆದ್ವಾ?
ಹಾ, 2 ವರ್ಷ ಅಕ್ಟೋಬರ್ಗೆ.
ಹ್ಞೂ ಹ್ಞೂ
ಸೆಪ್ಟೆಂಬರ್ ಎಂಡಲ್ಲಿ ತಂದು ಕೊಟ್ಟ ಅಕ್ಟೋಬರ್ಲೇ ನಡೆಸ್ತಿ ಫಸ್ಟ್ ವೀಕಲ್ಲಿ.
ಹಾಂ. ಈಗ ಇದು ಹೈಬ್ರಿಡಾ ಸರ್ ಇದು?
Hybrid sir.
ಫಲ ಬರ್ತಾ ಇದೆಯಾ ಇವು?
ಇನ್ನೂ ಇಲ್ಲ, ಈ ಮುಂದುವರ್ಷದಿಂದ ಫಲ ಸಿಗುತ್ತೆ ನನಗೆ.
ಮುಂದಿನ ವರ್ಷದಿಂದ ಫಲ ಸಿಗುತ್ತೆ.
ಹಾ,
ಒಟ್ಟಿನಲ್ಲಿ ಇನ್ನೂ ಫಲ ಸಿಕ್ಕಿಲ್ಲ ಇವು.
ಫಲ ಸಿಕ್ಕಿಲ್ಲ ಸರ್ ಜಮೀನಲ್ಲಿದು.
ಹಾಂ ಹಾಂ ಒಟ್ಟಿನಲ್ಲಿ ಮುಂದಿನ ವರ್ಷ ಬರುತ್ತೆ.
ಮುಂದ್ ವರ್ಷ ಬರುತ್ತೆ.
ಹಾಂ, ಇದು ಎಷ್ಟು ವರ್ಷ ಬಾಳುತ್ತೆ ಸರ್ ಇದು?
ಯಾವ ಇಷ್ಟು ವರ್ಷ ಅಷ್ಟು ವರ್ಷ ಅಂತ ಹೇಳಿಲ್ಲ ಸರ್.
ಹಾಂ ಹಾಂ ಹಾಂ
ಒಳ್ಳೆ ತಳಿ ಅಂತ ಕೊಡ್ಸವನೆ. ಆಮೇಲೆ ನಮ್ ಕೈ ಚೊಂಬು ಕೊಟ್ಬಿಟ್ಟು ಹೊಂಟೋದ ಅವನು.
ಯಾಕೆ?
ಮಲ್ಚಿಂಗ್ 2 ವರ್ಷ ಮಾಡ್ಕೊಡ್ತೀನಿ, 2 ವರ್ಷ ಮಲ್ಚಿಂಗ್ ಮಾಡೋದು ಮತ್ತೆ ಅಲ್ಲ ಇದು ಬ್ರೂಯಿಂಗ್ ಮಾಡೋದು ಪ್ರತಿಯೊಂದು ತೋರ್ ಕೊಟ್ಬಿಟ್ಟು ಆಮೇಲೆ ನಾನು ಇದು ಮಾಡ್ತೀನಿ ಅಂತ ದುಡ್ಡು ಕೊಟ್ಟ ಒಂದ್ ತಿಂಗಳಿಗೆ ಪರಾರಿ ಅದ.
ಹಾಂ ಹ್ಞೂ ಹಾಂ ಏನು ಅವ್ನಿಗೆ ವಹಿಸ್ಬಿಟ್ಟಿದ್ರ ಇಷ್ಟು ಅಂತ?
ಇಷ್ಟೊಂತಿಲ್ಲ, ಬರೀ ಗಿಡ ತಂದು ಕೊಡೋದು ಅಷ್ಟು ಮಾತ್ರ, ಇನ್ನು ಬಾಕಿ ಕೆಲಸ ಎಲ್ಲ ನಮ್ದೆ
ಹಾಂ, ಆ ಮೇಂಟೆನೆನ್ಸ್ ಎಲ್ಲ ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದ ಅವನು.
ಹೇಳಿದ್ದ.
ಆದರೆ ಈಗ ದುಡ್ಡೆಲ್ಲ ಕೊಟ್ಮೇಲೆ ಪರಾರಿ ಆಗೋದ.
ಪರಾರಿ ಅದ.
ಒಟ್ನಲ್ಲಿ ಚೆನ್ನಾಗಿದೆಯಾ ಓಲೆ ಗಿಡಗಳ ಇವು?
ಗಿಡಗಳು ಪರವಾಗಿಲ್ಲ ಸರ್.
ಹಾಂ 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 ಸರಿ ಸರ್. ಸರ್ ಇದೇನಿದು ತೊಟ್ಟಿ?
ಸರ್, ಇದು ದ್ರವ ಜೀವಾಮೃತ ಮಾಡೋಕೆ ಅಂತ ಹೇಳ್ಬಿಟ್ಟು ತೊಟ್ಟಿ ತರ್ಸ್ಕೊಂಡಿದ್ದೀನಿ, 2 ತೊಟ್ಟಿ.
ದ್ರವ ಜೀವಾಮೃತ ಮಾಡೋದಕ್ಕೆ?
ಹಾ, ದ್ರವ ಜೀವಾಮೃತ ಮಾಡೋಕೆ
ಹಾಂ, ತೊಟ್ಟಿನ ಇದು?
ತೊಟ್ಟಿ ಸರ್.
ಹಾಂ ಹಾಂ ಇನ್ನೂ ಇದನ್ನ ಕೂರಿಸಿ
ಈ ಸರಿ ಮಾಡಿಸ್ಕೊತೀನಿ ಈಗ.
ಇನ್ನೂ ರೆಡಿ ಮಾಡ್ಕೊಂಡಿಲ್ಲ, ಇನ್ಸ್ಟಾಲ್ ಮಾಡಿಲ್ಲ ನೀವು
ಇನ್ನೂ ಮಾಡಿಲ್ಲ, ಈ ಸರಿ ಮಾಡ್ಕೋಬೇಕಿದು.
ತೊಟ್ಟಿ. ಇದು ಎಷ್ಟಾಯ್ತು ಸರ್ ಇದು ಖರ್ಚು?
ಇದು 22,000 ಆಯ್ತು ಸರ್, 2 ತೊಟ್ಟಿ, ಮೇಲೊಂದು ತೊಟ್ಟಿ ಅದೇ
ಎರಡು ತೊಟ್ಟಿಯಿಂದ 22,000.
22,000.
ಹಾಂ ಹಾಂ ಸರಿ ಸರ್. ಇನ್ನೊಂದು ತೊಟ್ಟಿ ಅಲ್ಲಿದೆಯಾ?
ಅದೊಂದಿದೆ. ಹಾಂ, ಅಲ್ಲೊಂದಿದೆ. ಆ ಮೇಲೊಂದು ಕೆಳಗೊಂದು ಇಡಬೇಕಲ್ಲ ಸರ್, ಅದಕ್ಕೆ ಅದು ಮೇಲೆ ಬಿಡಿಸಿ ಇದು ಕೆಳಗೆ ಇಳಿಸ್ತೀವಿ.
ಹಾಂ, ಅಂದರೆ ಫಿಲ್ಟ್ರ್ ಬರೋಂಗೆ ಮಾಡ್ಕೋತೀರಾ?
ಫಿಲ್ಟ್ರು.
ಫಿಲ್ಟರ್ ಸಿಸ್ಟಮ್ ಮಾಡ್ಕೋತೀರಾ?
ಹಾಂ, ಫಿಲ್ಟ್ರ್ ಬರುವಂಗೆ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ. ಏನು ಈ ಪ್ಲಾಟಲ್ಲಿ ಏನು ಮಾವಿನ ಸಸಿಗಳಿದೆಯಾ?
ಹಾಂ, ಮಾವಿನ ಸೊಸಿ ಅದೇ, ತೆಂಗದೆ, ಮಾವು ತೆಂಗು ಎರಡೆ ಸರ್, ನಿಧಾನ ಸರ್, ಮಾವು ತೆಂಗು ಎರಡೆ ಅದರಲ್ಲಿ.
ಹಾಂ, ಇಲ್ಲಿ ಮಾವು ತೆಂಗು ಎರಡೇ.
ಹಾಂ ಹಾಂ, ಏನ
ಇವಾಗ
ಇರು
ಇದ್ಯಾವ್ದು ಸರ್, ಅಂಜೂರನಾ ಇದು?
ಅಂಜೂರ ಸರ್.
ಹಾಂ ಹಾಂ. ಎಷ್ಟು ವರ್ಷ ಆಯಿತು ಹಾಕಿದ್ದು?
ಇದು 5 ವರ್ಷ ಆಯ್ತು ಸರ್.
ಹೌದಾ?
ಒಂದ್ ಸ್ವಲ್ಪ ಹಿಂಗ್ ಬಡ್ಡೆಗೆ ಟಚ್ ಆದ್ರೆ ಇಟ್ಕೊಳ್ಳಿ ಅದನ್ನ ಇದನ್ನ ತಂದ್ಬಿಟ್ಟಿರೋದು.
ಓ, ಹಣ್ಣು ಬಿಟ್ಟಿದೆ.
ಹಾಂ, ಹಣ್ಣಾಯ್ತು ಸರ್.
ತಡೀರಿ ತೋರಿಸ್ತೀನಿ ಹಂಗೆ. ಬಡ್ಡೆಗೆ ಇಟ್ಕೊಳ್ಳಿ.
ಓ, ತುಂಬ ಚೆನ್ನಾಗಿ ಬಿಟ್ಟಿದೆ ಸರ್ ಹಣ್ಣು.
ಎಲ್ಲ ಬಿಟ್ಟಿದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ಕಿತ್ಕೊಳ್ಳಿ,
ತುಂಬ ಚೆನ್ನಾಗಿ ಬಿಟ್ಟಿವೆ ಹಣ್ಣುಗಳು.
ಚೆನ್ನಾಗಿ ಆಗಿರೋ ಕಿತ್ಕೊಳ್ಳಿ ಈರಣ್ಣ.
ಹ್ಞೂ ಹ್ಞೂ ಹ್ಞೂ. ತುಂಬ ಚೆನ್ನಾಗಿ ಬಿಟ್ಟಿವೆ ಸರ್.
ಹಾಂ, ಅಂಜೂರ ಅದು ಒಂದು ಅಂಜೂರ ಅದೇ ಸರ್.
ಹಾಂ,
ಅದು ಪ್ರೆಸ್ಸಿಂಗ್ ಅಂಜೂರ, ಅದು ಅಲ್ಲಿರೋದು ಪ್ರೆಸ್ಸಿಂಗ್ ಅಂಜೂರ.
ಯಾವುದು?
ಇದಕ್ಕೆ ಅಲ್ಲಿ ಡ್ರೈ ಫ್ರೂಟ್ಸ್ಗೆಲ್ಲ ಕೊಡ್ತಾರಲ್ಲ ಅದು ಅದು ಇರಿ.
ಹಾಂ ಹಾಂ.
ಇವೆಲ್ಲ ಇದು ಮರಿಗೆಣಸು, ಅದು ನೈಟ್ರೋಜನ್ಗೋಸ್ಕರನೇ.
ಹ್ಞೂ ಹ್ಞೂ. ಪ್ರೆಸ್ಸಿಂಗ್ ಅಂಜೂರ ಅಂತಲಾ?
ಇದು ಮಳೆ ಜಾಸ್ತಿ ಆದ್ರೆ ತಡೆಯೋಲ್ದು, ಮಳೆ ನೀರು ಜಾಸ್ತಿ ಆದ್ರೆ ತಡೆಯೋಲ್ದು ಇದು.
ಹಾಂ, ನೀರು ಜಾಸ್ತಿ ಆದರೆ ತಡೆಯಲ್ಲ.
ಹಾಂ, ಇದು ಪ್ರೆಸ್ಸಿಂಗ್ ಅಂಜೂರ, ಡ್ರೈ ಫ್ರೂಟ್ಸು ಕೊಡ್ತಾರಲ್ಲ ಆ ಅಂಜೂರ.
ಹಾಂ ಹಾಂ. ಡ್ರೈ ಫ್ರೂಟ್ಸಲ್ಲಿ ಕೊಡ್ತಾರಲ್ಲ? ಹಾಂ ಹಾಂ ಹಾಂ. ಇದು ಸ್ವಲ್ಪ ನೀರು ಜಾಸ್ತಿ ಆಗಿರೋದಕ್ಕೆ ಎಲೆ ಉದುರೋಗ್ತದೆ.
ಹಾಂ, ನೀರು ಜಾಸ್ತಿ ಆದ್ರೆ ಗೆಲೆ ಎಲ್ಲ ಉದುರೋಗುತ್ತೆ.
ಹಾಂ ಹಾಂ ಹಾಂ. ಸರಿ ಸರಿ ಸರಿ.
ಈ ಸೈಡ್ ಟೀ ಕುಡ್ಡು, ದನಿಗಳು ಮೇವು.
ಹಾಂ
ಕೆಳಗಡೆ ಇನ್ನೊಂದು ಲೈನ್ ಪಾತಿ ಅದೇ, ರಾಗಿಗೆ ಅಂತ ಮಡಿಕೊಂಡಿದ್ದೀನಿ.
ಹಾಂ ಹಾಂ
ರಾಗಿ ಒಂದ್ ಟೈಮ್ ಭತ್ತ ಮಾಡ್ಕೊಳ್ಳೋ, ಒಂದ್ ಟೈಮ್ ರಾಗಿ ಮಾಡುವ ಅಂತ.
ಹಾಂ ಹಾಂ
ನಾವು ಆಮೇಲೆ ಇಲ್ಲಿ ಹೈಡ್ರೋಪೋನಿಕ್ ಮಾಡ್ತಾ ಇದೀವಿ ಸರ್ ದನಗಳಿಗೆ, ಜೋಳದ್ದು.
ಹಾಂ ಹಾಂ. ಹೌದು.
ಅದು ಯಾಕೋ ಈ ಸರಿ ಸರಿ ಜೋಳ ಕೊಡ್ತಾ ಇಲ್ಲ.
ಹಾಂ ಹಾಂ ಹಾಂ. ಸರಿ ಸರ್.
ಈ ಸರಿ 2 ಟ್ರಿಪ್ಪಿಂದ ಲಾಸು ಅಂದ್ರೆ ಲಾಸು ಜೋಳ.
ಹ್ಞೂ ಹ್ಞೂ
ಅದು ಇಲ್ಲಿ ಮಡಿಗೆ ಮಾಡಿದೀವಿ ಸರ್.
ಹ್ಞೂ.
ಆಮೇಲೆ ಸಾವಯವ ಗೊಬ್ಬರ ಎಲ್ಲ ಮಾಡ್ತಾ ಇರೋದು ಅಲ್ಲಿ ಮಾಡ್ತಾ ಇದ್ದೀವಿ ಆ ಮನೇಲಿ.
ಎಲ್ಲಿ? ಆ ಮನೇಲಿ.
ಹಾ,
ಸರಿ, ಬನ್ನಿ ನೋಡೋಣ.
ಇದು ಅದು ಆ ಉದ್ದಕ್ಕೆ ಹೋಗಿರೋದು.
ಹ್ಞೂ. ಇದು ಬಟರ್ ಫ್ರೂಟು.
ಹಾ, ಬಟರ್ ಫ್ರೂಟು. ಅಲ್ಲಿ ರಾಮಫಲ ಅದೇ, ಈ ಮಧ್ಯೆ ಇರೋದು ರಾಮಫಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಅಲ್ಲಿರೋದು ರಾಮಫಲ ಅದು.
ಹಾ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಚೆನ್ನಾಗಿರೋದು ಅದೇ, ಇಲ್ಲಿ ಚೆನ್ನಾಗಿ ಇದು ಮಾಡ್ಬೋದು.
ಇದು ರಾಮಫಲನಾ ಸರ್ ಇದು?
ಇದು ರಾಮಫಲ ಕೆಜಿ 170 180 ರೂಪಾಯಿ ಸರ್ ಇದು ರೇಟು.
ಹಾಂ ಹಾಂ.
ನಮ್ದು ಅಡಿಕೆ ಗಿಡದಲ್ಲಿ ಎರಡು ದೊಡ್ಡದೈತೆ.
ಹಾಂ
ನಂದು ಸ್ವಂತ ಜಮೀನು 2.5 ಎಕರೆ, ಮತ್ತೆ ನಾನು ಕೊಂಡ್ಕೊಂಡಿರೋದು 4.5 ಎಕರೆ ಕೊಂಡ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ನಾನೆಲ್ಲ ಸಾವಯವ ಮಾಡ್ತಾ ಇರೋದು.
ಹಾಂ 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 ಯಾವುದು
ಅದರಲ್ಲಿ ಬೆಳೆ ಕಿತ್ಲೆ ಅದೇ, ಕಿತ್ಲೆ ಇಲ್ಲಿ ಇದು
ಕಿತ್ಲೆ ಯಾವುದು ಸರ್? ತೋರಿಸಿ.
ಇದು ಕಿತ್ಲೆ.
ಓ, ಕಿತ್ಲೆ.
ಹಾ, ಆಮೇಲೆ ಸೀಬೆ ಐತೆ, ಅಡಿಕೆ.
ಹಾಂ, ಯಾವುದು? ಸೀಬೆ,
ಹಾ, ಅಡಿಕೆ, ತೆಂಗು.
ಅಡಿಕೆಗಳು ಹಾಕಿದ್ದೀರಿ.
ಹಾ, ಅಡಿಕೆನೂ ಹಾಕಿದ್ದೀನಿ, ತೆಂಗು.
ಇಲ್ಲಿ ಎಷ್ಟು 2.5 ಎಕರೆ ಇದೆ ಅಂತೀರಾ ನೀವು?
ಇದು 2.5 ಎಕರೆ ಇದೆ.
ಇಲ್ಲಿ
ಆಮೇಲೆ ಟೀ ಕುಡ್ಡು,
2.5 ಎಕರೆನಲ್ಲಿ ಬಾರ್ಡರ್ ಕ್ರಾಪ್ ಏನು ಹಾಕಿದಿರಿ ಸರ್ ನೀವು ಬಾರ್ಡ್ರಲ್ಲೆಲ್ಲ?
ಬಾರ್ಡ್ರಲ್ಲಿ ಟೀ ಕುಡ್ ಹಾಕಿದ್ದೇನೆ, ಸಿಲ್ವರ್ ಹಾಕಿದ್ದೇನೆ, ನುಗ್ಗೆ ಹಾಕಿದ್ದೇನೆ, ಅಡಿಕೆನೂ ಹಾಕಿದ್ದೇನೆ.
ಹಾಂ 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 ಓ, ಎಲ್ಲ ಎಲ್ಲ ಹಾಕೊಂಡಿದ್ದೀರಿ ಬಾರ್ಡ್ರಿಗೆ.
ಹಾ,
ಫೆನ್ಸಿಂಗ್ ಎಲ್ಲ ಮಾಡಿಸಿದ್ದೀರಿ.
ಒಂದ್ 2 ಸೈಡ್ ಪಂಚಾಯತ್ ಆಗದೆ ಸರ್, ದಕ್ಷಿಣ ಮತ್ತು ಪೂರ್ವಕ್ಕಾಗದೆ.
ಹಾಂ ಹಾಂ
ಈಗ ಉತ್ತರಕ್ಕೆ ಮಾಡಿಸ್ತಾ ಇದ್ದೇನೆ, ಈಗ ಉತ್ತರಕ್ಕೆ ಮಾಡಿಸ್ತೀನಿ
ಹಾಂ ಹಾಂ ಇಲ್ಲಿ ಏನೇನು ಬೆಳೆ ಹಾಕಿದಿರಿ ಸರ್?
ಸರ್. ನೆಕ್ಸ್ಟ್ ಪಾತಿ ಒಳಗೆ ಇದರಲ್ಲಿ ಸೀಬೆ, ಅಲ್ಲಿಂದ ಮತ್ತೆ ಅಡಿಕೆ, ತೆಂಗು ಮಾತ್ರ, ಮತ್ತೆ ಟೀ ಕುಡ್ಡು, ಸಿಲ್ವರ್ ವುಡ್ಡು, ನುಗ್ಗೆ, ಅಡಿಕೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಈ ಪಾತಿ ಒಳಗೆ ಸೇಬು,
ಹ್ಞೂ
ಸೇಬದೆ, ಅಡಿಕೆ ಅದೇ, ತೆಂಗದೆ
ಇದ್ಯಾವುದು ಸರ್ ಇದು ಗಿಡ?
ಸರ್. ಯಾವ್ದೋ ಹಣ್ಣಿನ ಗಿಡ ಅಂತ ಕೊಟ್ಟಾರೆ, ಇನ್ನೂ ಹಣ್ಣು ಬಿಟ್ಟಿಲ್ಲ. ಅದು
ಹಾಂ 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 ಹಾಂ
ಹಣ್ಣಿನ ಗಿಡನೇ ಅಂತ ಕೊಟ್ಟವ್ರೆ, ಹಣ್ಣು ಬಿಟ್ಟಿಲ್ಲ ಇನ್ನೂ.
ಹಾಂ ಹಾಂ ಹಾಂ
ಇದು 3 ವರ್ಷ ಆಗದೆ ಹಾಕಿ ಇನ್ನೂ ಏನು ಬಿಟ್ಟಿಲ್ಲ.
ಹಾಂ
ಹಣ್ಣಿನ ಗಿಡ ಅಂತ ಕೊಟ್ಟಿದ್ದಾರೆ.
ಇದೆಲ್ಲ ಅಗಸೆನಾ ಇದು?
ಹಾ, ಅಗಜೆ ಅಗಜೆ ಅದೇ.
ಅಗಸೆ. ಹ್ಞೂ
ಮತ್ತೆ ಇಲ್ಲಿ ಸೇಬ್ ಅದೇ.
ಮಾವ ಇದು?
ಅದು ಮಾವು.
ಮಾವು ಇದು. ತೆಂಗು ಹಾಕೊಂಡಿದ್ದೀರಿ ಪೂರ್ತಿ.
ಹಾ, ಮಾವದೆ.
ತೆಂಗು ಅಡಿಕೆನಾ?
ತೆಂಗು ಅಡಿಕೆ ಅದೇ, ಎಲ್ಲಾ ಕಡೆ ತೆಂಗು ಅಡಿಕೆ ಅದೇ.
ಎಲ್ಲ ಕಡೆ ತೆಂಗು ಅಡಿಕೆ ಇದೆ.
ಹಾ, ಇದು ಸೇಬು.
ಸೇಬು ಗಿಡ ಹಾಕಿದ್ದೀರಾ?
ಹಾ, ಸೇಬು ಇದು
ಹಾಂ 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 ಎಲ್ಲಿಂದ ತಂದ್ರಿ ಇದು?
ಸರ್. ಇದು ಬಾಂಬೆಯಿಂದ ಬಂದದ್ದು ಸರ್,
ಎಷ್ಟು ತಿಂಗಳಾಯ್ತು ತಂದು?
2 ವರ್ಷ ಸೆಪ್ಟೆಂಬರ್ಗೆ
2 ವರ್ಷದಿಂದ ಏನು ಬೆಳವಣಿಗೆನೇ ಕಾಣ್ತಾ ಇಲ್ವಲ್ಲ?
ಸರ್. ಬೆಳವಣಿಗೆ ಕಾಣ್ತಾ ಇಲ್ಲ. ಹೋದ ವರ್ಷ ಎಲ್ಲ ಮಳೆ ಹಿಡ್ಕತ್ತು ಚೆನ್ನಾಗಿ, ಆಚೆ ವರ್ಷ ನೆಟ್ಟ ತಕ್ಷಣ ಮಳೆ ಹಿಡ್ಕತ್ತು, ಸಾನೆ ಗಿಡಗಳು ಹೋಗ್ಬಿಟ್ಟು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹೋದ ವರ್ಷ ಮಳೆನೇ ಇಲ್ಲ. ಈ ವರ್ಷ ನಮ್ಗೆ ಈಗ ಯಾವಾಗ ಇದ್ರ ಮಳೆಯಿಂದ ಕಮೆನ್ಸ್ ಆಗೋದು.
ಹ್ಞೂ ಅಂದರೆ ಈಗ ನೀವು ಬೋರ್ ಗೀರ್ ಏನೋ ಹಾಕ್ಸಿಲ್ವಾ?
ಬೋರವೆ, ಬೋರಲ್ಲಿ ನೀರು ಕೊಡ್ತಾ ಇದ್ದೀನಿ.
ಬೋರಲ್ಲಿ ಕೊಡ್ತಾ ಇದ್ದೀರಿ.
ಹಾ, 3 ಬೋರವೆ, ನೀರು ಚೆನ್ನಾಗಿ ಬರ್ತಾ ಇದೆ ಸರ್.
ಚೆನ್ನಾಗಿ ಬಂದಿದೆ, ಬರ್ತಾ ಇದೆಯಾ ನೀರು? ಮತ್ತೆ ಮಳೆ ಅವಶ್ಯಕತೆ ಇಲ್ಲದ ನೀರು?
ಮಳೆ ಅವಶ್ಯಕತೆ ಇಲ್ಲ ಅಂದ್ರೂ ನೀರು ಕೊಟ್ಟಿದ್ವಿ.
ಹಾಂ
ನೀರು ಕೊಟ್ಟು ನನಗೆ ಹಾರ್ಟ್ ಆಪರೇಷನ್ ಆಯ್ತು. ಅಲ್ಲಿಂದ ಈಚೆಗೆ ಸ್ವಲ್ಪ ಟ್ರಬಲ್ ಆಯ್ತು.
ಹಾಂ
ಕೆಲ್ಸದವ್ರು ಯಾರು ನೇರ್ಪಾಗಿ ನೋಡ್ಕೊಂಡಿಲ್ಲ.
ಓ ನಿಮ್ಗೆ ಆರೋಗ್ಯ ಸಮಸ್ಯೆ ಆಗಿ ಕೆಲಸದವ್ರು ಯಾರು?
ಹಾ, ಬೆಳೆ ಒಂಚೂರು ಕುಂಠಿತವಾಯ್ತು.
ಹೌದಾ? ತೆಂಗು ಎಷ್ಟು ವರ್ಷದವು ಸರ್ ಇವು?
ತೆಂಗು ಇದು 6ನೇ ವರ್ಷ ಸರ್, 6ನೇ ವರ್ಷ.
6ನೇ ವರ್ಷ. ಎಷ್ಟು ವರ್ಷಕ್ಕೆ ಫಲ ಬಂದವು ಸರ್ ಇವೆಲ್ಲ?
ಇದು 5ನೇ ವರ್ಷಕ್ಕೆ ಫಲ ಬಂತು. ಹೋದ ವರ್ಷದಿಂದ ಫಲ ಕೊಡ್ತಾವೆ.
ಹೋದ ವರ್ಷದಿಂದ ಫಲ ಕೊಡ್ತಾ ಇದೀವಾ?
ಹಾ
ಅಡಿಕೆ ಎಷ್ಟು ವರ್ಷದವು ಸರ್ ಇವು?
ಅಡಿಕೆ 4 ವರ್ಷ ಸರ್.
ಅಡಿಕೆ 4 ವರ್ಷ.
4 ವರ್ಷ, 3 ವರ್ಷ. ಅದು ದೊಡ್ಡದಿರುವೆಲ್ಲ 4 ವರ್ಷ, ಸಣ್ಣವೆಲ್ಲ 3 ವರ್ಷ.
ಹಾಂ ಹಾಂ ಹಾಂ.
3 ವರ್ಷದ ಗಿಡ. ಇಲ್ಲಿ ಸೇಬ್ ಅದೇ, ಮತ್ತೆ ಕಿತ್ಲಿ ಅದೇ ಸರ್ ಇದರಲ್ಲಿ.
ಹಾಂ, ಇನ್ನು 6 ವರ್ಷದ್ದು ತೆಂಗು ಅಂತೀರಾ ಇವೆಲ್ಲ? ತೆಂಗು ಬೆಳೆ ಎಲ್ಲ 6. ಇವು 3 ವರ್ಷ 2 ವರ್ಷದವು ಅಡಿಕೆ.
3 ವರ್ಷ, 2 ವರ್ಷ.
ಹ್ಞೂ ಹಾಂ.
ತೆಂಗು 6 ವರ್ಷ ಇಲ್ಲಿರುವೆಲ್ಲ.
ಇದೆಲ್ಲ ಏನು ವೆಲ್ವೆಟ್ ಬೀನ್ಸ್ ಸರ್ ಇವು ಹಾಕಿರೋದು?
ಹಾ ಹೌದು ಸರ್.
Velvet beans. ಇದು ವೆಲ್ವೆಟ್ ಬೀನ್ಸ್ ಹಾಕಿರೋದು ಯಾತಕ್ಕೆ ಸರ್ ತಾವು?
ಸರ್ ನೈಟ್ರೋಜನ್ಗೋಸ್ಕರ.
ನೈಟ್ರೋಜನ್ ಫಿಕ್ಸೇಷನ್ಗಾ? ಈಗ ನೀವು ಸಾವಯವ ಕೃಷಿ ಮಾಡ್ತಾ ಇದ್ದೀರೋ ಅಥವಾ ಕೆಮಿಕಲ್?
ನಾನು ಪೂರ್ತಿ ಸಾವಯವ ಸರ್.
ಪೂರ್ತಿ ಸಾವಯವ.
ಇಲ್ಲಿ ಏನೈತೆ, ಈ 2.5 ಎಕರೆಗೆ ಯಾವುದೇ ಕಾರಣದಿಂದ ಒಂಚೂರು ಮೆನ್ಯೂರು ಯೂಸ್ ಮಾಡಿಲ್ಲ.
ಹಾಂ ಹಾಂ. ಹ್ಞೂ,
ಈ ಫುಲ್ ಸಾವಯವ.
ಫುಲ್ ಸಾವಯವ. ಏನೇನು ಕೊಡ್ತೀರಿ?
ಸರ್, ನಾನು ದ್ರವ ಜೀವಾಮೃತ ಕೊಡ್ತೀನಿ, ಘನ ಜೀವಾಮೃತ ಕೊಡ್ತೀನಿ, ಡಾಕ್ಟರ್ ಸಾಯಿಲ್ ಕೊಡ್ತೀನಿ,
ಹ್ಞೂ ಹ್ಞೂ ಹ್ಞೂ.
ಡಿಕಂಪೋಸರ್ ಕೊಡ್ತೀನಿ.
ಡಿಕಂಪೋಸರ್ ಕೊಡ್ತೀರಿ. ಹಾಂ ಹಾಂ ಹಾಂ. ಅಷ್ಟು ಬಿಟ್ಟು ಬೇರೆ ಏನೂ ಕೊಡಲ್ಲ ನೀವು?
ಏನು ಕೊಡುದಿಲ್ಲ ಸರ್.
ಹ್ಞೂ.
ಕೊಟ್ಟಿಗೆ ಗೊಬ್ಬರ ಕೊಡ್ತೀನಿ.
ಕೊಟ್ಟಿಗೆ ಗೊಬ್ಬರ ಕೊಡ್ತೀರಿ.
ನಮ್ಮದೇ ಹಸುಗಳ ಗೊಬ್ಬರ ಮತ್ತೆ ಮಣ್ಣು ಗೊಬ್ಬರ ಎರಡು ಮಿಕ್ಸ್ ಮಾಡ್ಕೊಂಡು ಕೊಡ್ತೀವಿ. ಮಾಡ್ತಾ ಇರ್ತೀನಿ ತಿಪ್ಪೆಲಿ.
ಏನು ಇಲ್ಲಿ ಜೇನು ಕೃಷಿ ನೀವು ಸಾಕಣೆ ಮಾಡಿದ್ದೀರಾ?
ಸರ್, ಸಾಗಾಣಿಕೆ ಮಾಡುವಂತಿದ್ದೆ ನಾನು.
ಹಾಂ ಹಾಂ ಹಾಂ.
ಅದೇ ಹೇಳ್ದ್ನಲ್ಲ, ನಾನು ಹುಷಾರಿಲ್ಲದೆ ಹೋದ ಕಾರಣದಿಂದ ಅವು ಏನು ನೋಡ್ಕೊಕಾಯಿಲ್ಲ.
ಯಾಕೆಂದ್ರೆ ಎಲ್ಲ ಜೇನು ಪೆಟ್ಟಿಗೆಗಳೆಲ್ಲ ಕಡೆನೂ ಇದೆಯಲ್ಲ, ಅದಕ್ಕೆ ಕೇಳಿದೆ.
ಈಗ ತಂದು ಹಾಕೊಂಡು ನನ್ಗೆ ಹುಷಾರಿಲ್ಲದೆ ಬಿದ್ನಲ್ಲ, ಏನು ಮಾಡಿಲ್ಲ.
ಹಾಂ ಹಾಂ
ಹುಳ ಎಲ್ಲ ಹೊರಟಾಗು ಈಗ ಹುಳ ಬಿಡಿಸ್ಬೇಕು ನಾನೀಗ.
ಹಾಂ, ಹೌದಾ?
10 ಬಾಕ್ಸ್ಗೂ ಬಿಡಿಸ್ಕೋಬೇಕು.
ಹಾಂ. ಇಲ್ಲಿ ತೆಂಗು, ಅಡಿಕೆ, ಕಿತ್ಲೆ ಇಷ್ಟೇನ ಹಾಕಿರೋದು? ಬೇರೆ ಇನ್ನೇನು ಬೆಳೆ ಹಾಕಿದ್ರಿ ಸರ್?
ಇನ್ನೇನಿಲ್ಲ ಸರ್.
They sir ಇವೆಲ್ಲ ಕಿತ್ಲೆನಾ ಇವು?
ಅವೆಲ್ಲ ಕಿತ್ಲೇನೆ.
ಎಲ್ಲ ಕಿತ್ಲೆ ಹಾಕೊಂಡಿದ್ದೀರಾ?
ಯಾರ ಬರುದಿಲ್ಲ ಅಂದ್ರು ಅಲ್ಲೊಂದ್ ಗಿಡ ಹಾಕಿದ್ನಲ್ಲ ನಾನು, ಅದೇ ಚೆನ್ನಾಗಿ ಬರ್ತಾ ಇತ್ತಲ್ಲ, ಯಾಕೆ ಬರುದಿಲ್ಲ ಅಂದ್ಬಿಟ್ಟು ಹಾಕ್ತಿ ಇದು ಕಿತ್ಲೆನ.
ಚೆನ್ನಾಗಿ ಬಂದೈತಲ್ಲ ಸರ್. ಸರ್, ಇಲ್ಲೇ ಒಂದು ಇಷ್ಟಪ್ಪ ಬಿಟ್ಟಿತ್ತು.
2 ಬಿಟ್ಟಿದ್ದು.
ಏನೆಲ್ಲ ಕಿತ್ಲೆ ಹಾಕೋಬಿಟ್ಟಿದ್ದೀರಾ? ಈ ಪಾತಿ ಎಲ್ಲ ಫುಲ್ಲು ಕಿತ್ಲೆ.
ಹಾ, ಇದು ಇವ್ರಿಗೆ ಎಂತ ಎಫೆಕ್ಟ್ ಮಾಡೋದ್ರು ಗೊತ್ತಾ ಸರ್?
ಹ್ಮ್
ತಗೊಂಡ್ ಬಂದು 3 ವರ್ಷ ನೋಡ್ಕೋತೀವಿ ಅಂದವರು ಎಲ್ಲ ಪೇಮೆಂಟ್ ಮಾಡಿಸ್ಕೊಂಡು.
ಹ್ಮ್ ಹ್ಮ್ ಹ್ಮ್.
3.5 ಲಕ್ಷ ಸರ್ ಇದು, ಬಾಂಬೆ ಅಂತ ಸೊಸೆಗಳು.
ಹೌದಾ?
3.5 ಲಕ್ಷ ಕೊಟ್ವಿ.
ಹ್ಮ್
ಒಂದು ತಿಂಗಳು ಬಂದ ಅಷ್ಟೇ.
ಹ್ಮ್
ಯಾವಾಗ ದುಡ್ಡೆಲ್ಲ ಪೇಮೆಂಟ್ ಎಲ್ಲ ಆಯ್ತು, ಓಡ್ಬಿಟ್ಟ.
ಹ್ಮ್ ಹ್ಮ್.
ಅವನಿಲ್ಲಿ ಅವನು ಆಗಾದವನು.
ಕೃಷ್ಣ.
ಒಟ್ಟೊಂದು 50 60 100 ಗಿಡ ಇದೆಯಾ ಕಿತ್ಲೆ?
ಯಾವ ಸರ್? ಕಿತ್ಲೆ ಒಂದು 60-70 ಗಿಡ ಅವೆ ಸರ್. 70-80 ಗಿಡ ಅವೆ ಕಿತ್ಲೆ.
ಹ್ಮ್ ಹ್ಮ್.